Tumakuru ಜಿಲ್ಲೆಯ ಕಾಂಗ್ರೆಸ್ನಲ್ಲಿ ಭಿನ್ನಮತ ಸ್ಫೋಟವಾಗಿದೆ. ತಿಪಟೂರು ಶಾಸಕ ಕೆ ಷಡಕ್ಷರಿ ವಿರುದ್ಧ ಕಾಂಗ್ರೆಸ್ ಮುಖಂಡ ಲೋಕೇಶ್ವರ್ ಭ್ರಷ್ಟಾಚಾರದ ಆರೋಪ ಮಾಡಿದ್ದಾರೆ. ನಗರಾಭಿವೃದ್ಧಿಯಿಂದ ಲೇಔಟ್ ಅಪ್ರೂವಲ್ ಮಾಡಲು ಶಾಸಕರಿಗೆ ಲಂಚ ಕೊಡಬೇಕು. ತಿಪಟೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಪ್ರತಿ ಎಕರೆಗೆ 2 ಲಕ್ಷ ರೂಪಾಯಿ ಲಂಚ ನಿಗದಿ ಮಾಡಿದ್ದಾರೆ. ಅದರಲ್ಲಿ 1 ಲಕ್ಷ ರೂಪಾಯಿ ಶಾಸಕರಿಗೆ ತಲುಪುತ್ತೆ ಅಂತ ಶಾಸಕ ಷಡಕ್ಷರಿ ವಿರುದ್ಧ ಲೋಕೇಶ್ವರ್ ಆರೋಪಿಸಿದ್ದಾರೆ.
ಇಂದು ಚಾಮರಾಜನಗರಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಆಗಮನ ಹಿನ್ನೆಲೆ ಕಾರ್ಯಕರ್ತರು ಭುವನೇಶ್ವರಿ ವೃತ್ತದಲ್ಲಿ ಬಿವೈ ವಿಜಯೇಂದ್ರ ಪೋಸ್ಟರ್ ಬ್ಯಾನರ್ಸ್ ಅಳವಡಿಸಿದ್ರು. ಆದರೆ ರಾತ್ರೋರಾತ್ರಿ ನಗರಸಭೆಯಿಂದ ಬಿವೈ ವಿಜಯೇಂದ್ರರ ಫ್ಲೆಕ್ಸ್ ಬ್ಯಾನರ್ ತೆರವು ಮಾಡಲಾಗಿದೆ. ಇದರಿಂದ ರೊಚ್ಚಿಗೆದ್ದ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ್ದಾರೆ. ಅಧಿಕಾರಿಗಳು ಕಾಂಗ್ರೆಸ್ ಏಜೆಂಟ್ರಂತೆ ವರ್ತನೆ ಮಾಡ್ತಿದ್ದಾರೆ ಅಂತ ಕಿಡಿಕಾರಿದ್ದಾರೆ. ಬಳಿಕ ಬಿಜೆಪಿ ಕಾರ್ಯಕರ್ತರು ಮತ್ತೆ ಬಿವೈ ವಿಜಯೇಂದ್ರ ಅವರ ಬ್ಯಾನರ್ ಅಳವಡಿಸಿದ್ದಾರೆ.
ಬಿಜೆಪಿಯ ನಮ್ಮ ರಾಜ್ಯಾಧ್ಯಕ್ಷರಾದ ವಿಜೇಂದ್ರಣ್ಣನವರು ರಾಜ್ಯಾಧ್ಯಕ್ಷರಾದರ ಮೊದಲನೇ ದಿನ ನಮ್ಮ ಚಾಮರಾಜನಗರ ಜಿಲ್ಲೆಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಆ ಉತ್ಸಾಹದಲ್ಲಿ ಕಾರ್ಯಕರ್ತರು ಎಲ್ಲ ಸೇರಿ ಅದ್ದೂರಿ ಸ್ವಾಗತ ಕೊಡಬೇಕು ಅಂತ ಒಂದು ಫ್ಲೆಕ್ಸ್ ಇರ್ಬೋದು, ಬಾವುಟ ಇರ್ಬೋದು, ಎಲ್ಲ ಭಾಳ ಅದ್ದೂರಿಯಾಗಿ ಅಲಂಕಾರ ಮಾಡಿದ್ದೀವಿ. ಅವರು ಬರೋ ಒಂದು ನಿಟ್ಟಿನಲ್ಲಿ ಅವರು ಫ್ಲೆಕ್ಸ್ಗಳು ತೆಗೆದೇ ಅಲ್ಲದೆ ಬಿಜೆಪಿಯ ಒಂದು ಏನು ಬ್ಯಾನರ್ಗಳಿದೆ, ಒಂದು ಬಾವುಟಗಳಿದೆ, ಅದನ್ನೆಲ್ಲ ತೆಗೆದು ನಗರಸಭೆ ಇವತ್ತು ನಮ್ಗೆ ಅವಮಾನ ಮಾಡಿದೆ, ನಮ್ಮ ಪಕ್ಷಕ್ಕೆ ಅವಮಾನ ಆದಂಗೆ ಅದು. ಆದ್ರಿಂದ ಇದನ್ನ ನಾವು ಬಹಳ ಖಂಡನೆ ಮಾಡ್ತಾ ಇದ್ದೀವಿ ನಗರಸಭೆ ವಿರುದ್ಧ.
ನಗರಸಭೆಯಿಂದ ಅನುಮತಿ ಪಡೆದಿರ್ಲಿಲ್ವಾ ಸರ್?
ಖಂಡಿತ ಪಡೆದಿದ್ವಿ, ಲೆಟರ್ ಕೊಟ್ಟಿದ್ವಿ.
ಪಡೆದಿದ್ರು ಯಾಕೆ ತೆಗೆದ್ರು ಅಂತ?
ಅದು ನಮ್ಗೆ ಗೊತ್ತಾಗ್ತಿಲ್ಲ, ಇದು ಕುತಂತ್ರ ಇರ್ಬೋದು, ಗೊತ್ತಾಗ್ತಿಲ್ಲ ಅದು ನಮ್ಗೆ, ಇದು ಒಂದು ಕುತಂತ್ರ.
ಹೌದಾ?
ಖದೀಮರು ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಸೇರಬೇಕಾಗಿದ್ದ ಹಾಲನ್ನ ಬಿಡದೆ ಕಳ್ಳತನ ಮಾಡಿದ್ದಾರೆ. ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆಯ ಕೆಲ ಸಿಬ್ಬಂದಿ ಮಾನವೀಯತೆ ಮರೆತು ನೀರಿನ ಬಾಟಲ್ಗಳಲ್ಲಿ ಹಾಲು ತುಂಬಿ ಹೊರಗಡೆ ಸಾಗಿಸ್ತಾ ಇದ್ದಾರೆ. ಈ ಅಕ್ರಮದ ಕುರಿತು ಆಸ್ಪತ್ರೆಯ ಹೆಲ್ತ್ ಇನ್ಸ್ಪೆಕ್ಟರ್ಗಳು ಬಿಮ್ಸ್ ಅಧಿಕಾರಿಗಳಿಗೆ ಪತ್ರ ಬರೆದಿದ್ದಾರೆ. ಹಾಲು ಕಳ್ಳತನದ ಬಗ್ಗೆ ಸೂಕ್ತ ತನಿಖೆ ನಡೆಸಿ ಅಂತ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಈ ಬಗ್ಗೆ ಬಿಮ್ಸ್ ನಿರ್ದೇಶಕ ಅಶೋಕ್ ಶೆಟ್ಟಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಹಾಲು ಕಳ್ಳತನದ ಬಗ್ಗೆ ಮೌಖಿಕ ದೂರು ಬಂದಿದೆ. ಹಾಲು ಕಳ್ಳತನ ಮಾಡ್ತಾ ಇದ್ದ ಗುತ್ತಿಗೆ ಆಧಾರದ ಇಬ್ಬರನ್ನ ತೆಗೆಯಲಾಗಿದೆ. ಮುಂದೆ ಈ ರೀತಿ ಆಗದಂತೆ ಕ್ರಮ ವಹಿಸಲು ಸೂಚನೆ ಕೊಡಲಾಗಿದೆ ಅಂತ ಅಶೋಕ್ ಶೆಟ್ಟಿ ಹೇಳಿದ್ದಾರೆ.
ಅದು ಕಂಪ್ಲೇಂಟ್ ಬಂದಿದೆ ನನಗೆ. ಕಂಪ್ಲೇಂಟ್ ಅದು ಬಂದಿದ್ದಕ್ಕೆ ನನಗೆ ಓರಲ್ ಕಂಪ್ಲೇಂಟ್ ಬಂದಿದೆ, ಅದು ರಿಟರ್ನ್ ಕಂಪ್ಲೇಂಟ್ ಬಂದಿಲ್ಲ. ಬಂದಾಗ ನಾವು ಏನು ಮಾಡಿದ್ದೆವು, ಅವರಿಬ್ಬರ ಬಗ್ಗೆ ಅವರಿಬ್ಬರು ತಗೊಂಡು ಹೋಗ್ತಿದ್ದವ್ರನ್ನ ರಾಮ್ ಕಂಪ್ಯೂಟರ್ ಅವರು ನಮ್ಮ ಔಟ್ಸೋರ್ಸ್ ವರ್ಕರ್ಸ್ ಅವರು, ನಮ್ಮ ಅಂದರೆ ಇನ್ಸೋರ್ಸ್ ಅಥವಾ ನಮ್ಮ ಗೌರ್ಮೆಂಟ್ ವರ್ಕರ್ಸ್ ಅಲ್ಲ, ಅವರ ಔಟ್ಸೋರ್ಸ್ ವರ್ಕರ್ ರಾಮ್ ಕಂಪ್ಯೂಟರ್ ಅವರಿಗೆ ನಾನು ಇಮಿಡಿಯೇಟ್ಲಿ ಇನ್ಸ್ಟ್ರಕ್ಷನ್ ಕೊಟ್ಟು ಅವರಿಬ್ಬರನ್ನು ತೆಗೆದಿದ್ದೇವೆ, ಕೆಲಸದಿಂದಲೇ ತೆಗೆದಿದ್ದೇವೆ. ಈಗ ಅದೆಲ್ಲ ಅವರಿಗೆ ಸ್ಟ್ರಿಕ್ಟಾಗಿ ಅಂದ್ರೆ CCTV monitor ಮಾಡಲಿಕ್ಕೆ ಹೇಳಿದ್ದೆವು, ಮತ್ತು ಸೂಪರ್ವೈಸರಿಗೆ ಸ್ಟ್ರಿಕ್ಟಾಗಿ ಅವರಿಗೆ ಮಾನಿಟರ್ ಮಾಡಲಿಕ್ಕೆ ಹೇಳಿದ್ದೆವು. ಆ ಥರ ಏನಾದರೂ ಅಂದರೆ ಈಗ ಮುಂದೆ ಏನಾದರೂ ಹಂಗಿದ್ರೆ ಇಮಿಡಿಯೇಟ್ಲಿ ಈಗ ಆಲ್ರೆಡಿ ಇಬ್ಬರನ್ನು ತೆಗೆದಿದ್ದೆವು ನಾವು, ಈಗ ಅವ್ರನ್ನ ಕೆಲಸದಿಂದ ವಜಾವು ಮಾಡಿದ್ದೆವು.
Anekal ನಲ್ಲೊಂದು ಅಮಾನವೀಯ ಘಟನೆ ನಡೆದಿದೆ. ವಯಸ್ಸಾದ ವೃದ್ಧೆಯನ್ನ ರಾತ್ರೋರಾತ್ರಿ ಕಳ್ಳರಂತೆ ರಸ್ತೆಯಲ್ಲಿ ಬಿಟ್ಟು ಹೋಗಿದ್ದಾರೆ. ಪಾಪಿ ಮಗಳು ಹೆತ್ತ ತಾಯಿಯನ್ನೇ ರಾತ್ರಿ ವೇಳೆ ಕಾರಲ್ಲಿ ಬಂದು ಬಿಟ್ಟು ಎಸ್ಕೇಪ್ ಆಗಿದ್ದಾರೆ. ಈ ದುಷ್ಕೃತ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಮಗಳು ಆಶಾರಾಣಿ, ಅಳಿಯ ಮಂಜುನಾಥ್ ಈ ಕೃತ್ಯವನ್ನ ಮಾಡಿರೋದು ಗ್ರಾಮಸ್ಥರು ಇದನ್ನ ಖಂಡಿಸಿದ್ದಾರೆ. ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ದ ತಾಯಿಯನ್ನ ಗಂಡನ ಜೊತೆ ಬಂದು ರಸ್ತೆ ಪಕ್ಕ ಬಿಟ್ಟು ಹೋಗಿದ್ದಾರೆ. ದೇವಾಲಯದ ಬಳಿ ಚಳಿಯಲ್ಲಿ ಮಲಗಿದ್ದ ವೃದ್ಧೆಯನ್ನ ಗ್ರಾಮಸ್ಥರು ರಕ್ಷಣೆ ಮಾಡಿ ಆಶ್ರಮಕ್ಕೆ ಬಿಟ್ಟಿದ್ದಾರೆ. ಮಗಳು ಹಾಗೂ ಅಳಿಯ ಬಿಟ್ಟು ಹೋದ್ರು ಅಂತ ಅಜ್ಜಿ ಹೇಳಿದ್ದಾರೆ.
ರಾತ್ರಿ ಸುಮಾರು 7:35ರಲ್ಲಿ ತಂದು ಬಿಟ್ಟಿದ್ದಾರೆ ಅವರು. ನಾವು ನೋಡಿದ್ದು ಮಂಗಳವಾರ ಬೆಳಿಗ್ಗೆ 3ನೇ ತಾರೀಕು 9 ಗಂಟೆ, ಬೆಳಿಗ್ಗೆ 9 ಗಂಟೆ ನಾವು ನೋಡಿರೋದು ಸರ್. ಸುಮಾರು ಒಂದು 14-15 ಅವರು ಊಟ ಇಲ್ದೇ ಬರೀ ಚಳಿಯಲ್ಲಿ, ರಾತ್ರಿ ಎಲ್ಲ ಚಳಿಯಲ್ಲಿ ಅಜ್ಜಿ ಅಲ್ಲೇ ಇದ್ದಾರೆ ರಾತ್ರಿ ಎಲ್ಲ. ಅನುಕೂಲಕ್ಕೆ ಅವಮಾನ ಸರ್ ಇದು. ದಯವಿಟ್ಟು ತಂದೆ ತಾಯಿನ ಈ ಥರ ಬಂದು ರೋಡಲ್ಲಿ ಬಿಟ್ಟು ಹೋಗೋದು ಇದು ಮನುಕುಲ ಪ್ರಾಣಿಗಳು ಪ್ರಾಣಿ ಪಕ್ಷಿ ಥರ ಬಂದು ಈಚೆ ಹಾಕ್ಬಿಟ್ಟು ಹೋಗ್ತಾರಲ್ವಾ, ಇದು ಮನುಕುಲಕ್ಕೆ ಅವಮಾನ ಸರ್. ನಿಜವಾಗ್ಲೂ ಇದು ಖಂಡಿತ ಇದು ಖಂಡಿಸ್ಬೇಕು ಎಲ್ಲರೂ ಇದು.
ತಾಯಿಯೇ ದೇವರು ಅಂತ ಹೇಳ್ತಾರೆ. ನಮ್ಮ ಹಿಂದೂ ಧರ್ಮದಲ್ಲಿ ತಾಯಿಗೆ ಒಳ್ಳೆ ಸ್ಥಾನಮಾನ ಇದೆ. ತಾಯಿ ಇಲ್ದಿರೋ ತಾಯಿನೇ ಇಲ್ವೇ ಅಂದ್ಬಿಟ್ಟು ಸಾಯ್ತಾ ಇದ್ದಾರೆ ಇಲ್ಲಿ. ನಮಗೆಲ್ಲ ಭಾಗ್ಯ ಇಲ್ಲ, ಸೌಭಾಗ್ಯ ಇಲ್ಲ ಅಂತೇಳಿ ಇವರು ಈ ಥರ ಮಾಡಿ ಈ ಥರ ಇದಾಗಿ ಇವ್ರಿಗೆ ಒಳ್ಳೆ ಕಠಿಣ ಶಿಕ್ಷೆ ಆಗ್ಬೇಕು. ಮೇಯ್ನು ಕಠಿಣ ಎಲ್ಲರೂ ಈ ಮಾಧ್ಯಮದಲ್ಲಿ ಏನು ಹೇಳೋದು ಅಂದರೆ, ಅದಕ್ಕೆ ಸಂಬಂಧಪಟ್ಟವರು ಅವ್ರು ಯಾರು ಯಾರು ಇಲ್ಲಿ ಬಿಟ್ಟಿರೋದು ಅನ್ನೋದಂತ ಹುಡುಕ್ಬೇಕು. ಪ್ಲಸ್.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.